ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ನೀನು ಮಾಡುವ ಒಳ್ಳೆಯದನ್ನು ಮಾಡಿ ಮರೆತು ಬಿಡು. ನಿನ್ನಿಂದ ಯಾರಿಗೆ ಏನು ಒಳ್ಳೆಯದಾಗಿದೆ ಎನ್ನುವುದನ್ನು ನೀನೇ ಮರೆತರೂ ಅದರ ಲೆಕ್ಕ ತಪ್ಪಿ ಹೋಗುವುದಿಲ್ಲ. ನಿನ್ನ ಪುಣ್ಯಗಳ ಲೆಕ್ಕ ಸದಾ ಸುರಕ್ಷಿತ. ನಿನ್ನಲ್ಲಿಯೇ ನಾನು ನಿನ್ನ ಪ್ರಶ್ನೆಗಳ ಉತ್ತರಗಳನ್ನು ಸುರಕ್ಷಿತವಾಗಿಟ್ಟಿರುವೆನು. ನಿನ್ನ ಮನಸ್ಸಿನಲ್ಲಿ ಪ್ರಶ್ನೆಯೊಂದಿದ್ದರೆ ಅದಕ್ಕೆ ಉತ್ತರ ಖಂಡಿತವಾಗಿಯೂ ಇದೆಯೆಂದು ತಿಳಿದುಕೋ. ಅದೇ ರೀತಿ ಸಮಸ್ಯೆಯೊಂದಿದ್ದರೆ ಅದಕ್ಕೆ ಪರಿಹಾರ ಒಂದಲ್ಲ ಹಲವಾರು ಎನ್ನುವ ಭರವಸೆಯನ್ನು ನಾನಿಂದು ನಿನಗೆ ನೀಡುತ್ತಿದ್ದೇನೆ. ಪರಿಹಾರ ಸಿಗುತ್ತದೆ, ಉತ್ತರಗಳು ಸಿಗುತ್ತವೆ. ನನ್ನನ್ನು ನೋಡು. ನಾನು ಶಾಂತವಾಗಿ ಕುಳಿತಿರುವುದನ್ನು ನೋಡಿ ನಿನ್ನಲ್ಲಿ ಧೈರ್ಯ ಉಂಟಾಗಲಿ. ನಿನಗೋಸ್ಕರವೇ ನಾನಿದ್ದೇನೆ. ಎಲ್ಲ ಸಮಯದಲ್ಲೂ ಲಭ್ಯವಿದ್ದೇನೆ. ನಾನು ಒಂದಾದರೊಂದು ರೂಪದಲ್ಲಿ ನಿನ್ನ ಹತ್ತಿರ ಬರುತ್ತೇನೆ. ನಿನ್ನ ಬಾಗಿಲಿಗೆ ಬರುವವರನ್ನು ನಾನೆಂದೇ ಭಾವಿಸಿ ನೀನು ಅವರಿಗೆ ನೀಡುವ ಗೌರವವನ್ನು ನಾನು ಮೆಚ್ಚಿದ್ದೇನೆ. ಎಲ್ಲರಲ್ಲೂ ನನ್ನನ್ನು ನೋಡಲು ಪ್ರಾರಂಭಿಸಿರುವ ನಿನಗೆ ಎಲ್ಲ ದಿಶೆಗಳಿಂದ ಒಳ್ಳೆಯದೇ ಆಗುತ್ತದೆ. ನಿನಗೆ ಬೇಕಾದ ಸಹಾಯ ನಿನಗೆ ಸಿಗುತ್ತದೆ. ನಂಬಿಕೆಯನ್ನು ಬಿಡಬೇಡ. ನನ್ನ ಮಗುವೇ, ಎಲ್ಲ ನಿನ್ನ ಪರವಾಗಿಯೇ ಇರುತ್ತದೆ. ನಿನಗೆ ಈ ಸಾಯಿಯ ಭರವಸೆ ಇದೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.